ಏ ಯತ್ನಾಳರೇ, ಮಿಸ್ಟರ್, ನನ್ನ ಅಪ್ಪನ ಆಸ್ತಿ ಇಲ್ಲ, ನಿಮ್ಮ ಅಪ್ಪನ ಆಸ್ತಿ ಇಲ್ಲ. ಮಿಸ್ಟರ್ ಯತ್ನಾಳ್, ಅರ್ಥ ಮಾಡ್ಕೊ. ये किसकी बाप की आस्ती नहीं, Yatnal की बाप की आस्ती नहीं है, Zameer Ahmad Khan की बाप की आस्ती नहीं है। ये आस्ती जो है दान कर को सो ये ಆಸ್ತಿ ಉನ್ಮೆ ಕಾಂಗಿ एक ಜಗ ಮಾಧ್ಯಮ ಸ್ನೇಹಿತರಿಗೆ ಬಹಳ ಜನಕ್ಕೆ ಕನ್ಫ್ಯೂಷನ್ ಇದೆ. ಈ ವಕ್ಫ್ ಆಸ್ತಿಗಳು ಇದೆಯಲ್ಲ, ಅದೆಲ್ಲ ಸರ್ಕಾರಿ ಜಾಗ ಅಂತ. ಇದು ಸರ್ಕಾರಿದು 1 ಇಂಚು ಜಾಗ ನಮ್ದಿಲ್ಲ. ನಾವು ದಾನಿಗಳು ದಾನ ಮಾಡಿರೋದು ನಮ್ಮ ಜಾಗ. ಮಾನ್ಯ ಯತ್ನಾಳ್ ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ ನಾನು. ಏ ಯತ್ನಾಳರೇ, ಮಿಸ್ಟರ್ ಯತ್ನಾಳ್, ಕೇಳ್ಕೊ. ಇದು ತಾವು ಹೇಳಿದ್ರಿ ಒಂದ್ಸತಿ, ಎಲ್ಲ ಆಸ್ತಿಗಳು ವಕ್ಫ್ ಆಸ್ತಿಗಳು ಎಲ್ಲ ಬಡವ್ರಿಗೆ ಹಂಚ್ಬಿಡುವ ಅಂತ. ಯಾರ ಅಪ್ಪನ ಆಸ್ತಿ ಅಂತ ಅಂತೀರ ಬಡವ್ರಿಗೆ? ನನ್ನ ಅಪ್ಪನ ಆಸ್ತಿ ಇಲ್ಲ, ನಿಮ್ಮ ಅಪ್ಪನ ಆಸ್ತಿ ಇಲ್ಲ. ಇದು ದಾನ ಮಾಡಿರೋ ದಾನ, ಇದು ದಾನ ಕೊಟ್ಟಿರೋದು, ದಾನ ಜನ ದಾನ ಮಾಡಿರೋದು, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ. ಈ ದಾನ ಮಾಡಿರೋದು ದಾನಿಗಳದ್ದು ಆಸ್ತಿ ಅದು. ನಿಮ್ ಗಮನದಲ್ಲಿ ಏನಂತ ಇದೆ ಅಂತ ನೀವು ಎಲ್ಲೋ ಒಂದ್ ಕಡೆ ನಮ್ಮ ಟೋಟಲ್ ವಕ್ಫ್ ಆಸ್ತಿ ಇರೋದು 1,12,000 ಚಿಲ್ಲರೆ ಎಕರೆ ಇರೋದು. ಅದು 1 ಇಂಚು ನಾವು ಸರ್ಕಾರಿ ಜಾಗ ನಾವು ತಗೊಂಡಿಲ್ಲ. ಉಲ್ಟಾ ಸರ್ಕಾರಿ ನಮ್ಮ ಜಾಗ ತಗೊಂಡಿದೆ, ಸರ್ಕಾರ ನಮ್ಮ ಜಾಗ ತಗೊಂಡಿದ್ದಾರೆ. ನಾವು ವಕ್ಫ್ ಆಸ್ತಿದಲ್ಲಿ 1 ಇಂಚು ಜಾಗ ತಗೊಂಡಿಲ್ಲ. ಯಾವುದಕ್ಕೆ ತಗೊಂಡಿದ್ದೀವಿ? ಖಬರಸ್ಥಾನ್ಗೆ ಒಂದು ಸರ್ಕಾರ ಆದೇಶ ಮಾಡಿದ್ದಾರೆ, ಖಬರಸ್ಥಾನ್ಗೆ ಮತ್ತೆ ಮಶಾಣಕ್ಕೆ, ಕ್ರಿಶ್ಚಿಯನ್ ಮಶಾನಕ್ಕದೆ. ಆ ಖಬರಸ್ಥಾನ್ ಬಿಟ್ಟು ನಾವು 1 ಇಂಚ್ ಆಸ್ತಿನೂ ನಾವು ತಗೊಂಡಿಲ್ಲ ಮಿಸ್ಟರ್ ಯತ್ನಾಳ್. ಅರ್ಥ ಮಾಡ್ಕೊಳ್ಬೇಕು, ನಾವು ತಗೊಂಡಿಲ್ಲ. ಉನ್ಕೆ ದಮಾಗ ಮೇ ಕಿಸ್ ವಜह ಸೆ?